ಹಾಯ್ ಎಲ್ರಿಗೂ ನಮಸ್ಕಾರ. Welcome to Bindaas Paru vlog YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಬನ್ನಿ ವಿಡಿಯೋನ ಸ್ಟಾರ್ಟ್.
ಗಾಂಧಿನಗರ ಮಾರ್ಕೆಟ್ ಕಡೆ ಹೊರಟೆ. ಈವ್ನಿಂಗ್ ಆಗಿತ್ತು. ಗಾಂಧಿನಗರ ಮಾರ್ಕೆಟ್ ಫಸ್ಟ್ ಹೋದ ತಕ್ಷಣವೇ ಕಡಲೆ ಬೀಜ ಇದೆಲ್ಲ ಮಿಕ್ಸ್ ಕೊಡ್ತಾರೆ ನೋಡಿ, ಹತ್ತು ರೂಪಾಯಿಗೆ. ಒಂದು ತೊಗೊಂಡು ಗಾಂಧಿನಗರ ಮಾರ್ಕೆಟ್ ಒಳಗೆ ಹೋದರೆ ಮಾರ್ಕೆಟ್ ನೋಡಿ ಗಿಜ ಗಿಜ ಅನ್ನತ್ತೆ. ಹಾಗೆ ನಾವು ಮುಂದೆ ಹೋಗಿ ಇಯರಿಂಗ್ಸ್ ಬೇಕಿತ್ತು, ಇದನ್ನು ತೊಗೊಂಡೆ. ಈ ಥರದ್ದು ನಂಗೆ ತುಂಬ ಇಷ್ಟ ಆಗುತ್ತೆ, ನನ್ನ ಕಿವಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಐವತ್ತು ರೂಪಾಯಿ ಇದನ್ನು ತೊಗೊಂಡೆ. ನೋಡಿ ಸರಗಳೆಲ್ಲ ನೋಡೋಕ್ಕೆ ಚೆಂದ, ತೊಗೊಳಕ್ಕೆ ಇಷ್ಟ ಆಗಲ್ಲ ನನಗಂತೂ. ಈ ಸರ ತುಂಬ ಇಷ್ಟ ಆಯಿತು. ಹಾಗೆ ನೋಡಿಕೊಂಡು ಮುಂದೆ ಹೋದರೆ ಅಣ್ಣಮ್ಮ ಟೆಂಪಲ್ಲು. ಅಣ್ಣಮ್ಮ ಟೆಂಪಲಲ್ಲಿ ನೋಡಿ ಮಕ್ಳುಗಳಿಗೇನಾದ್ರು ಹುಷಾರಿಲ್ಲ ಅಂತ ಹೇಳಿದ್ರೆ ಈ ದೇವಸ್ಥಾನಕ್ಕೆ ಬರ್ತಾರೆ. ನಮ್ಮ ಬೆಂಗಳೂರನ್ನೇ ಕಾಯ್ತಕ್ಕಂಥ ಅಣ್ಣಮ್ಮ ದೇವಿ. ನಾನು ಕೂಡ ಹೋದೆ, ಉಪ್ಪನ್ನು ಹಾಕಿ ದೇವಸ್ಥಾನದ ಒಳಗಡೆ ಹೋಗಿದ್ದೆ. ತುಂಬ ರಶ್ ಏನಿರಲಿಲ್ಲ. ಮತ್ತು ಉಪ್ಪು ಮೊಸರು ಇಲ್ಲಿ ಫಸ್ಟಿಗೆ ಹಾಕ್ತಾರೆ ನೋಡಿ ಎಲ್ಲರೂ, ನಾನು ಕೂಡ ಹಾಕಿದೆ. ಅದು ಮುಗಿಸ್ಕೊಂಡು ದೇವಸ್ಥಾನದ ಒಳಗಡೆ ಹೋಗಿದ್ದೆ. ತುಂಬ ರಶ್ ಇರಲಿಲ್ಲ, ಬೇಗ ದರ್ಶನ ಆಯಿತು. ತುಂಬ ಜನ ಬರ್ತಾರೆ, ತುಂಬ ತುಂಬ ಚೆನ್ನಾಗಿ ಬರ್ತಾರೆ, ಜನ ಇರ್ತಾರೆ. ಆದರೆ ಅಷ್ಟೊಂದು ಇರಲಿಲ್ಲ, ನಾನು ಅಲ್ಲೇ ಕೊಂಡೆ.
ಅಲ್ಲೇ ಕುತ್ಕೊಂಡು.
ಹಾಗೆ ಅಲ್ಲಿ ಬರತಕ್ಕಂಥ ಭಕ್ತರೆಲ್ಲ ದೇವಿಗೆ ಮೊಸರನ್ನ ನೈವೇದ್ಯ ತರ್ತಾರೆ. ಹಾಗೆ ಎಲ್ಲರೂ ಕೊಡ್ತಾರೆ, ಎಲ್ರದ್ದು ಇಸ್ಕೊಳ್ಬೇಕು, ಒಂಥರ ಚೆನ್ನಾಗಿರುತ್ತೆ. ದೇವಸ್ಥಾನದ ಹೊರಗಡೆ ನೋಡಿ ಇದು ಅಣ್ಣಮ್ಮ ದೇವಿ ಮೆಜೆಸ್ಟಿಕ್ ಹತ್ರ. ನಾನು ಮೆಜೆಸ್ಟಿಕ್ ಹೋದಾಗಲೆಲ್ಲ ಹೋಗಿ ಬರ್ತಾ ಇರ್ತೀನಿ. ಅದನ್ನು ಮುಗಿಸ್ಕೊಂಡು ಹೊರಟೆ ಮನೆಗೆ. ಟೈಮ್ ಆಗಿತ್ತು, ಟೈಮ್ ಆಗ್ತಾ ಬಂತು ಅಂತ ಹೇಳಿ. ಹಾಗೆ ನನ್ನ ವಿಡಿಯೋ ನೋಡುವವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮಾರ್ಕೆಟಲ್ಲಿ ನೋಡಿ ಇದು ಗಾಂಧಿನಗರ, ಜನ ಅಂದರೆ ಜನ ಇರ್ತಾರೆ. ಅದನ್ನು ಮುಗಿಸ್ಕೊಂಡು ಸಂಜೆ ಆಯಿತು, ಮನೆ ಕಡೆ ಹೊರಟೆ. ಮಾರ್ಕೆಟ್ ಈ ರೀತಿ ಕಾಣುತ್ತೆ ನೋಡಿ ಈವ್ನಿಂಗು, ಚೆನ್ನಾಗಿರುತ್ತೆ. ಸಂಜೆ ನೋಡೋದಕ್ಕೆ ತುಂಬ ಕ್ರೌಡ್ ಆಗಿಬಿಟ್ರಂತೂ ಆ ಕಡೆಯಿಂದ ಈ ಕಡೆ ದಾಟೋಕ್ಕೆ ಕಷ್ಟ ಆಗುತ್ತೆ. ಹಾಗೆ ಹಣ್ಣು ತೊಗೊಂಡು ಇದನ್ನು ನೂರು ರೂಪಾಯಿ ಮೆಜೆಸ್ಟಿಕಲ್ಲಿ ತೊಗೊಂಡೆ. ಏನು ಏನು ಹಣ್ಣು ಅಂತ ಹೇಳ್ತಾರೆ ಕಮೆಂಟ್ ಮಾಡಿ. ಅದನ್ನು ಮುಗಿಸ್ಕೊಂಡು ಹಾಗೆ ಬರ್ತಾ ಅಂಬೂರ್ ಬಿರಿಯಾನಿ ಅಂತೆ ನೋಡೋಣ ಅಂತ ಹೇಳಿ ತಗೊಬಂದೆ. ಏನೋ ಇದು ರೈಸ್ನ. ನೋಡೋಕ್ಕೆ ಚೆನ್ನಾಗಿದೆ, ತಿಂದೆ, ಬಟ್ ಅಷ್ಟಕ್ಕಷ್ಟೇ ಇತ್ತು. ಹೇಳ್ಕೊಳ್ಳೋಂಥದ್ದೇನು ಆ ಥರದ್ದೇನಿರಲಿಲ್ಲ. ಬಿಸಿ ಏನಿರಲಿಲ್ಲ. ಬಿಸಿ ಇದ್ದರೆ ಚೆನ್ನಾಗಿರುತ್ತೆ, ಬಿಸಿ ಇರಲಿಲ್ಲ, ತುಂಬ ತಣ್ಣಗಿತ್ತು. ಅಂಬೂರು ಬಿರಿಯಾನಿ, ಬಿರಿಯಾನಿ ಅಲ್ಲ ಅದು, ಏನಂತಾರೆ ಕುಸ್ಕ. ಹಾಗೆ ಮುಗಿಸ್ಕೊಂಡು.